ಕರ್ನಾಟಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ 2025 ಈಡೇರಿಸುವುದೇ ಸರ್ವ ಸಮುದಾಯಗಳ ನಿರೀಕ್ಷೆ ವಿಚಾರಗೋಷ್ಠಿ ಜಾಗೃತಿ ಕರ್ನಾಟಕ ಇಂದು ತುಮಕೂರು ಗ್ರಂಥಾಲಯ ನಗರ ಗ್ರಂಥಾಲಯ ಸಭಾಂಗಣ ತುಮಕೂರು ಇಲ್ಲಿ ದಿನಾಂಕ 18-10-2025 ಶನಿವಾರ ಬಹಳ ಅರ್ಥಪೂರ್ಣ ವಿಚಾರಗೋಷ್ಠಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಬುದ್ಧಿಜೀವಿಗಳು, ಮುಖಂಡರು, ಹೆಚ್ಚಿನದಾಗಿ ವಿದ್ಯಾರ್ಥಿಗಳು ಈ ಸಭೆಯಲ್ಲಿ ಹಾಜರಿದ್ದರು. ಈ ಸಭೆಯ ಅಧ್ಯಕ್ಷತೆ ಕೆಎನ್ ರಾಜಣ್ಣನವರು, ಮಾಜಿ ಸಚಿವರು, ಶಾಸಕರು, ಮಧುಗಿರಿ ವಿಧಾನಸಭಾ ತುಮಕೂರು ಯತೀಂದ್ರ ಸಿದ್ದರಾಮಯ್ಯ. ಉದ್ಘಾಟನೆಯನ್ನ ಡಾಕ್ಟರ್ ವಾಸು HV ಮುಖಂಡರು, ಜಾಗೃತಿ ಕರ್ನಾಟಕ, ಬಾಹ ರಮಾಕುಮಾರಿ ಅಧ್ಯಕ್ಷರು, ಕಸಾಪ ಜಿಲ್ಲಾ ಘಟಕ Tumakuru, Harugeri Mahesh, TN Madhukar, DT Venkatesh, G Kumar, Dhaniya Kumar, Tuda Shashidhar, Mohammed Zia Ulla, Hettenahalli Manjunath, Jayalakshmi, GK Mailappa, TR Suresh ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ TN Narasimharaju, Tumakuru.
ವರ್ಷದ ಮಗುನ ಏನು ಮಾತಾಡಿಸ್ತಾಳೆ ಅಂತಂದ್ರೆ, ಸುಮ್ಮನೆ ಹೋಗಿ ಕೂತು "ಏನ್ ನಿನ್ನ ಹೆಸರು?" ಅಂತ ಕೇಳ್ತಾರೆ. ರೂಪ ಅಂತ ಮಗು ಹೇಳಿ, ಇದು ರೆಕಾರ್ಡ್ ಆಗಿರುವಂಥ ಒಂದು ಸಂದರ್ಶನ. ರೂಪ ಅಂತ ಹೇಳಿ, ಮನೇಲಿ ಎಷ್ಟು ಜನ ಇದ್ದೀರಿ? ನಮ್ಮ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಅಣ್ಣ ಇದ್ದಾನೆ, ತಂಗಿ ಇದ್ದಾಳೆ, ತಂಗಿನ ಅಮ್ಮ ಎತ್ಕೊಂಡು ಹೋಗಿದ್ದಾರೆ. ಸರಿ, ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ? ಏನು ಕೆಲಸ ಮಾಡ್ತಾನೋ, ಯಾವಾಗಲೂ ಕುಡ್ಕೊಂಡು ಬಿದ್ದಿರ್ತಾನೆ ಅಂತ ಹೇಳ್ತಾರೆ. ಅಮ್ಮ ಏನು ಮಾಡ್ತಾರೆ? ಅಮ್ಮ ಮೀನು ಮಾಡ್ತಾರೆ. ಏನು ಮೀನು ಮಾಡ್ತಾರೆ? ಇಂಥ ಮೀನು, ಇಂಥ ಮೀನು, ಇಂಥ ಮೀನು, ಇಂಥ ಮೀನು ಮಾಡ್ತಾರೆ. ಯಾವ್ಯಾವ ಮೀನಲ್ಲಿ ಏನೇನು ಅಡುಗೆ ಮಾಡ್ತಾಳೆ, ಈ ಮೀನಲ್ಲಿ ಈ ಅಡುಗೆ ಮಾಡ್ತಾಳೆ. ಆ ಮಗು ಆಕ್ಚುಲಿ ಇದು ವಿಡಿಯೋ ಸಂದರ್ಶನ ಅಲ್ಲ, ಇದೊಂದು ಆಡಿಯೋ ಆಗಿ ರೆಕಾರ್ಡ್ ಆಗಿದೆ. ಅದರಲ್ಲಿ ಆ ಮಗು ಹೀಗೆ ಉದ್ದಕ್ಕೆ ಮಾತಾಡ್ತಾ ಹೋಗುತ್ತೆ. ಅದೆಲ್ಲ ಮಾತಾಡಿದ ಮೇಲೆ ಆ ಭಾಷಾಶಾಸ್ತ್ರಜ್ಞೆ ಆ ಮಗುವಿನ, ಒಂದು ಅತ್ಯಂತ ಅನಕ್ಷರಸ್ಥ ಕುಟುಂಬದ ಮಗು ಅದು, ಆ ಮಗುವಿನ ಆ ಮಾತನ್ನ ಹೋಗಿ ರೆಕಾರ್ಡ್
Yes sir.
ಅತ್ಯಂತ ಶೋಷಿತ.